ಓಲಿ ಬುಡಕ, ಟುಡೇ ಜಾಲಿ ಟುಮಾರೋ ಖಾಲಿ, ಓದೋರು ಓಲಿ, ತಲೆ ಕೆಡಿಸ್ಕೊಬೇಡ, ವಡಿ ಗೋಲಿ. ರಾಕೆಟ್ನ ಹೆಸರು ಕೊಡಕ್ಕೆ ಇಷ್ಟಪಡ್ತೀನಿ. ಯಾವಾಗ ಶೂಟಿಂಗ್ ಅದೇ ಬೈಕ್ ಬುಕ್ ಮಾಡ್ತೀನಿ ಅಂತ ಮೇಲೆ ಇರ್ತಾರೆ. ಹೂಕುಂಡನ ಆರ್ಯವರ್ಧನ್ ಗುರುಜಿ ಬಿಡ್ತೀನಿ. ನಿಮ್ ತರ ಎಲ್ಲ ಸ್ಟೆಪ್ ಮಾಡ್ತಾ ಇರ್ತಾರೆ. ಆಟೋಮೊಬೈಲ್ ರಕ್ಷಿತಗೂ ಕೊಡ್ತೀನಿ, ಯಾವಾಗ ಬ್ಲಾಸ್ಟ್ ಆಯ್ತಾರೆ ಗೊತ್ತಿಲ್ಲ. ಬೆಂಕಿ ಕಡ್ಡಿನೇ ನಾನು ಅಕ್ಕ.
Hello guys, welcome to celebrity vlog YouTube channel. ಇವತ್ತಿನ ವ್ಲಾಗರ್ ಕನ್ನಡಿಗ ಚಾನಲ್ನಲ್ಲಿ ಸೆಲೆಬ್ರಿಟಿ ವ್ಲಾಗ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಮೊದಲನೇದಾಗಿ ನಾನು ತಾಂತಾ ಇರೋದು ಗಿಲ್ಲಿ ನಟ. ಯಾರೀ ಗಿಲ್ಲಿ ನಟ? ಫಿಲಮ್ ಡೈಲಾಗ್ಸು ಮತ್ತು ಲವ್ ಡೈಲಾಗ್ಸ್ನ ಹೇಳ್ಕೊಂಡು ಮೇಲೆ ಬಂದವರು ಮತ್ತು ನಲ್ಲಿ ಮೂಳೆ ಗಿಲ್ಲಿ ನಟ ಅಂತ ಹೇಳ್ಕೊಂಡೆ ಫೇಮಸ್ ಆದವರು ಗಿಲ್ಲಿ ನಟ. ಇವರ ನಿಜವಾದ ಹೆಸರು ಬಂದು ನಟರಾಜ್ ಅಂತ ಹೇಳಿಬಿಟ್ಟು ಅದನ್ನು ಗಿಲ್ಲಿ ನಟ ಇವರೇ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಇವರು ಫಸ್ಟ್ನೇದಾಗಿ ಕಾಮಿಡಿ ಕಿಲಾಡಿಗಳಲ್ಲಿ ಭಾಗವಹಿಸಿದರು. ಕಾಮಿಡಿ ಕಿಲಾಡಿಗಳಿಂದ ಈಗ dance Karnataka dance, dance Karnataka ಡ್ಯಾನ್ಸಿಂದ ಭರ್ಜರಿ ಬ್ಯಾಚಲರ್ಸು, ಇನ್ನೂ ಸುಮಾರು ಈವೆಂಟ್ಗಳಿಗೆ ಭಾಗವಹಿಸಿ ಅತಿ ಹೆಚ್ಚು ಫ್ಯಾನ್ಸ್ ಫಾಲೋವರ್ಸ್ನ ಗಳಿಸಿದ ಈ ಗಿಲ್ಲಿ ನಟ ಒಬ್ಬ ಅಪ್ಪಟ ರೈತರ ಮಗ ಅಂತ ಹೇಳ್ಬೋದು. ಈಗ ನಡೀತಿರೋ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ನಲ್ಲಿ ಅತಿ ಹೆಚ್ಚು ಫ್ಯಾನ್ಸ್ ಫಾಲೋವರ್ಸ್ ಮತ್ತು ಅತಿ ಹೆಚ್ಚು ಎಂಟರ್ಟೈನ್ಮೆಂಟ್ ಕೊಡೋ ಕಂಟೆಸ್ಟೆಂಟ್ ಅಂತಲೇ ಹೇಳ್ಬೋದು. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಪಟ್ ಪಟ್ನ ಲೈಕ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವೀಡಿಯೋಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.